ಎಲ್ರಿಗೂ ನಮಸ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂತ ನೋಡ್ತಾ ಇದ್ದೀರಾ? ಇದು pithrupaksha ಆಗಿರೋದ್ರಿಂದ ಎಲ್ಲ ಊರಲ್ಲೂ ಒಂದೇ ದಿನ ಹಬ್ಬ ಇಟ್ಕೊಂಡಿದ್ದಾರೆ, ಅಂದರೆ ಹಿರಿಯರ ಪೂಜೆ. ಅದಕ್ಕೋಸ್ಕರ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. ಇವತ್ತು ನಮ್ಮ ಅಕ್ಕನ ಮಗಳು ಊರಲ್ಲಿ ಹಿರಿಯರ ಪೂಜೆ, ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿದು ಬಟ್ಟೆಗಳು ಬ್ಯಾಗು ಅಂತ ನೋಡ್ತಾ ಇದ್ದೀರಾ? ಇದು ಗೃಹ ಪ್ರವೇಶಕ್ಕೆ, ಅಂದರೆ ನನ್ನ ತವ್ರ ಮನೆ ಗೃಹ ಪ್ರವೇಶಕ್ಕೆ ಅಂತ ನಾವು ಕಂಚಿಯಿಂದ ತಗೊಂಬಂದಿರ್ತಕ್ಕಂಥ ಸೀರೆಗಳು. ಮದುವೆಗೆ ಮತ್ತು ಅಂದರೆ ನಮ್ಮ ಅಕ್ಕನ ಮಗನ ಮದುವೆಗೆ ನಮ್ಮೂರು ಅಂದರೆ ನನ್ನ ತವ್ರ ಮನೆ ಗೃಹ ಪ್ರವೇಶಕ್ಕೂ ಒಟ್ಟಿಗೆನೇ shopping ಮಾಡಿದ್ದೀವಿ ಸೀರೆಗಳನ್ನ. ಅದು pithrupaksha ಹುಟ್ಟೋದಕ್ಕೂ ಮುಂಚೆಲೇ shopping ಮಾಡಿದೆ, ಆದರೆ ವಿಡಿಯೋ ಎಡಿಟ್ ಮಾಡಿ ಹಾಕಿಲ್ಲ. ವಿಡಿಯೋನೂ ಕೂಡ ಮಾಡಿದ್ದೀನಿ, ಹಾಕ್ತೀನಿ. ಅದಕ್ಕೆ ಇನ್ನೂ ಅಲ್ಲಿ ಹೊಸ ಮನೆ ಆಗಿಲ್ವಲ್ಲ, ಅವ್ರು ಇರೋದು ಚಿಕ್ಕ ಮನೆ, ಹಳೆ ಮನೆ, ಅದಕ್ಕೋಸ್ಕರ ಇಲ್ಲಿಗೆ ತಂದೆಲ್ಲ ಇಟ್ಟಾರೆ. ಹತ್ರ ಹೊಸ ಮನೆ ಬಂದಾಗ ತಗೊಂಡೋಗ್ತೀವಿ ಅಂತ ಹೇಳಿ. ಬನ್ನಿ ಇವಾಗ ಹೋಗಬೇಕು, ಟೈಮು ಆಲ್ರೆಡಿ ಆಗಿದೆ. ಒಂದು 3 ಊರು ಹಬ್ಬ ಇದೆ, ಅದಕ್ಕೋಸ್ಕರ ಫಸ್ಟು ನಮ್ಮ ಅಕ್ಕನ ಮಗಳು ಊರಿಗೆ ಹೋಗ್ಬಿಡ್ತೀವಿ. ಅದು ನಮ್ಮ ಅಕ್ಕ ಊರಿನ, ನಮ್ಮ ಅಕ್ಕನ ಮಗಳು ಹಬ್ಬ ಊರಿನ ಹಬ್ಬ ಮುಗಿಸ್ಕೊಂಡು ಆಮೇಲೆ ಬೇರೆ ಊರ ಹಬ್ಬಗಳಿದೆ, ಅದಕ್ಕೂ ಹೋಗೋಣ ಅಂತ ಹೇಳಿ. ಈ ಟೈಮ್ ಬಂತು ಅಂತಂದರೆ ಯಾವ ಊರಿಗೆ ಹೋಗಿ ಯಾವ ಊರಿಗೆ ಹೋಗಿ ಬಿಡೋದು ಅನ್ನೋವಷ್ಟು ಹಬ್ಬಗಳು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ಗಂಗನ ಮದುವೆಯಲ್ಲೆಲ್ಲ ನಮ್ಮನೆಯವ್ರ ಕಡೆಯವ್ರ ಸಂಬಂಧ ಎಲ್ಲ ನೋಡಿದ್ರಿ. ಗಂಗಾ ನಮ್ಮನೆಯವರ ಅಣ್ಣನ ಮಗಳು, ಅಂದರೆ ದೊಡ್ಡಪ್ಪನ ಮಗಳು. ಇನ್ನು ಈ ಮದುವೆಯಲ್ಲಿ ನಮ್ಮ ಕಡೆಯವರು ಅಂದರೆ ನನ್ನ ತವ್ರ ಮನೆ ಕಡೆಯವ್ರದ್ದೆಲ್ಲ ಪರಿಚಯ ಆಗುತ್ತೆ. ಮನೆ ಮತ್ತು ಮದುವೆ ಮುಗಿಯೋದ್ರೊಳಗೆ ನಮ್ಮ ಕಡೆಯವ್ರದ್ದೆಲ್ಲ ಪರಿಚಯ ಆಗುತ್ತೆ. ಈ ವಿಡಿಯೋಗಳನ್ನ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇವಾಗ ಟೈಮ್ ಅಂತೂ ಆಲ್ರೆಡಿ ಆಗ್ತಾ ಬರ್ತಾ, ಇವಾಗ ರೆಡಿಯಾಗಿ ಹಬ್ಬಕ್ಕೆ ಹೋಗೋಣ ಬನ್ನಿ. ನೋಡೋಣ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಹಿಡಿದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲ ಕಡೆನೂ ವಿಡಿಯೋನ ಹಿಡಿಯೋದು ಕಷ್ಟ, ನಿಮಗೆ ಗೊತ್ತಿರುತ್ತೆ. ಬನ್ನಿ ಇವಾಗ ಹೊರಡೋಣ. ತಿಂಡಿನೂ ಕೂಡ ಮಾಡಿಲ್ಲ, ತಿಂಡಿಗೂ ಕೂಡ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಬ್ಬದಲ್ಲಿ ಸಿಗ್ತೀನಿ. ನೋಡಿ, ನಾವು ನೋಡಿದ್ರೆ ಹಬ್ಬಕ್ಕೆ ಹೊರಟಿದ್ದೀವಿ. ಅಡಿಕೆ ರಾತ್ರಿ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲಿಲ್ಲ. ಅಡಿಕೆನ ಅಷ್ಟು ನೀಟಾಗಿ ಮಡಚಿರಲಿಲ್ಲ, ಅಡಿಕೆ ಒಳಗೆಲ್ಲ ನೀರು ಹೋಗೈತೆ. ಇವಾಗ ಒಣ ಹಾಕೋಕ್ಕೂ ಕೂಡ ಇನ್ನೂ ಮೋಡ ಅಂದ್ಕೊಂಡೇ ಬರ್ತಾ ಇದೆ. ಹಾಗೆ ಬಿಟ್ಟು ಹಬ್ಬಗಳಿಗೆ ಹೋಗ್ತಾ ಇದ್ದೀವಿ. ರೈತರು ಕೆಲಸನೇ ಇಷ್ಟಲ್ವ, ಯಾವಾಗ ಬರುತ್ತೆ. ಮೋಡ ಆಗಿರಲಿಲ್ಲ ಸಂಜೆಯಲ್ಲಿ. ಬೆಳಗ್ಗೆ ಮುಂಜಾವ ಎದ್ದು ನೋಡಿದ್ರೆ ಸಖತ್ ಮಳೆ ಬರ್ತಾಯಿತ್ತು. ಒಂದು ಸ್ವಲ್ಪ ಬೇಜಾರಾಗ್ತಾಯಿದೆ. ಒಣಗಿದ ಅಡಿಕೆ ಎತ್ತಿಟ್ಟಿದ್ರೆ ಹಾಗೆ ಎತ್ತಿಡ್ಬೋದಿತ್ತು. ಮಳೆ ಬರುತ್ತೆ ಅಂತ ಗೊತ್ತಾಗಲಿಲ್ಲ. ಇನ್ನೊಂದು ದಿನ ಒಣಗಿದ ಮೇಲೆ ಎತ್ತಿಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಕೂಡ ಜೋರಾಗಿ ಬಂದಿತ್ತು. ಈಗ ತಿಂಡಿ ಏನು ಮಾಡಿಲ್ಲ ಇವತ್ತು. ಕರೆಂಟು ಕೂಡ ಹೋಗಿದೆ. ಅಡುಗೆ ಮನೆ ಮಾತ್ರ ಫುಲ್ ಫ್ರೀ ಇದೆ. ಈಗ ರೆಡಿಯಾಗಿದ್ದೀವಿ. ಹಬ್ಬದ ಹತ್ರ ಹೋದ್ಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಹೆಲ್ಮೆಟ್ ಮಾತ್ರ ಎಲ್ಲ ತಕ್ಕೂ ರೆಡಿ ಹಾಕ್ಯಂತಾರೆ.
ಅದು ಅಲ್ಲಿ.
ರೂಲ್ಸ್ ಫಾಲೋ ಮಾಡಬೇಕು ಅಂತ.
ಹಾ, ಹಾಗೆ.
ನನ್ನ ತಂಗಿ ಅವರು ಹೆಲ್ಮೆಟ್ ಇಲ್ದಲೆ ಎಲ್ಲಿಗೂ ಹೋಗಲ್ಲ. ನೀವು ಜಾಸ್ತಿ ಮುಗಿಸ್ಬೇಡ್ರಿ ವಿಡಿಯೋ ಗಾರ್ಡನ್. ಈಗ ಹೊರಟಿ ಹೋಗ್ತಾ ಇದೀವಿ. ಇಲ್ಲಿಂದ ಒಂದು 10-12 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಅಂದ್ರೆ ಯಾವುದೇ ಟೌನ್ ಸಿಗ್ದಲೆ ನಮ್ಮೂರ್ಗೂ ಮತ್ತೆ ನಮ್ಮ ಅಕ್ಕನ ಮಗಳು ಕೊಟ್ಟಿರೋ ಊರ್ಗೂ ಹೋಗ್ತೀವಿ. ಬನ್ನಿ, ಹಬ್ಬದಲ್ಲಿ ಸಿಗೋಣ. ಯಾವ ಬೋಂಡ ಬೋಂಡ ಥರನೇ.
ನಿಮ್ಮಿಬ್ಬರದ್ದು ಬದುಕು ಅದೇ ಅಲ್ವಾ ಅದಕ್ಕೆ.
ಹ್ಞೂ, ಅಲ್ಲಿ ನಾವ್ ಹೇಳೋದೇನ್ ವಿಡಿಯೋದಲ್ಲಿ ಹೇಳ್ತಾರೆ ಎಲ್ಲರೂ. ನಿಮ್ಮ ಅಮ್ಮ ಅವಳೆ ಅನ್ಕೊಂಡ್ ಬಂದೆ ನಾನು. ಸಾಮಾನ್ಯ ಬೋಂಡನ ಹಪ್ಳನ ಹಾಕ್ತಿರ್ತಾಳೆ.
ಅಮ್ಮ ಒಳಗೈತೇನೋ.
ನೋಡಿ, ನೀವೆಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ರಿ ಎಲ್ಲೋದ್ರೂ ನೀವು ಬೋಂಡ ಹಾಕೋ ಕೆಲಸ ಫೈನಲ್ ಟಚ್ ಕೊಡ್ತೀರಾ ಅಂತ. ಅದೇ ರೀತಿ ಅವರು ಕೂಡ ನೀವು ಬೋಂಡ ಹಾಕೋರು, ನೀವು ಬನ್ನಿ ಬೋಂಡ ಟೈಮಿಗೆ ಕರೆಕ್ಟಾಗಿ ಬಂದಿದ್ದೀರಾ ಅಂತ ಅಂದರು. ನಾವು ಬರೋದ್ರೊಳಗಡೆ ನನ್ನ ಅಕ್ಕನ ಮಗಳು ಅಲ್ಲೇ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮಾಡ್ತಾಯಿದ್ಲು. ಇವ್ರ ಮನೇಲಿ ಅಂದರೆ ಇವ್ರ ಅತ್ತೆ ಮಾವರ ಅತ್ತೆ ಮಾವನ್ನ ಮತ್ತು ನಮ್ಮ ಅಕ್ಕನ ಮಗಳು ಮಾವ ಮೂರು ಜನನೂ ಕೂಡ ಪೂಜೆ ಮಾಡ್ತಾರೆ. ಅದರಿಂದ ನಾನು ಕೇಳ್ತಾ ಇದ್ದೆ ಯಾಕೆ ಮೂರನ್ನು ಇಟ್ಟಿದ್ದೀರಾ ಅಂತೇಳಿ. ಅವಳು ಯಾರ್ಯಾರು ಅಂತ ಹೇಳ್ತಾ ಪೂಜೆನ ಮಾಡ್ತಾಯಿದ್ಲು. ಅಮಾವಾಸ್ಯೆವರೆಗೂ ಕೂಡ ಹಬ್ಬಗಳಂತೂ ತುಂಬ ಜಾಸ್ತಿ ಇದೆ. ಎಲ್ಲ ಕಡೆ ಕೂಡ ಪಿತೃಪಕ್ಷದಲ್ಲೇ ಪೂಜೆ ಮಾಡ್ತಾರೆ. ಯಾಕೆ ಅಂತ ನಾನು ಯಾರನ್ನ ಕೇಳಿದ್ದಕ್ಕೆ ಅವ್ರು ಹೇಳಿದರು, ಪಿತೃಪಕ್ಷದಲ್ಲಿ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ, ಅದಕ್ಕೋಸ್ಕರ ಹಿರಿಯರು ಪೂಜೆ ಮಾಡಿ ಸ್ವರ್ಗದ ಬಾಗಿಲು ತೆಗ್ದಿರುತ್ತಲ್ಲ ಅವ್ರಿಗೆ ಸಲ್ಲುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಪಿತೃಪಕ್ಷದಲ್ಲೇ ಜಾಸ್ತಿ ಹಿರಿಯರು ಪೂಜೆ ಮಾಡ್ತಾರೆ ಅಂತ ಕೂಡ ಹೇಳಿದರು. ಇದು ನಿಜನೋ ಏನೋ ಗೊತ್ತಿಲ್ಲ ಅಷ್ಟು. ನಾವೆಲ್ಲ ನಿಜ ಅಂತ ನಂಬಿಕೊಂಡ್ರೆ ಒಳ್ಳೇದು. ಯಾಕೆಂದರೆ ನಮ್ಮ ಹಿರಿಯರು ಸ್ವರ್ಗದಲ್ಲಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ, ನಾವು ಅವ್ರನ್ನ ಪೂಜೆ ಮಾಡಿ ನಾವು ಕೂಡ ಒಳ್ಳೆಯದನ್ನು ಪಡ್ಕೊತೀವಿ. ನನ್ನ ನಂಬಿಕೆ ಅಲ್ವಾ, ಎಲ್ಲದೂ ನಂಬಿಕೆ ಮೇಲೆ ನಡೆಯೋದು ಅಂತ ನಾನು ಸಾಕಷ್ಟು ಸರಿ ಎಲ್ಲ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ. ನಾವು ಕೂಡ ಈಗ ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಪೂಜೆ ಮಾಡಿದ್ವಿ, ನಾನು ನನ್ನ ತಂಗಿ ಮತ್ತು ನಮ್ಮ ಅಕ್ಕವರಿಬ್ಬರು ಕೂಡ ಬಂದಿದ್ದರು. ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ನಮ್ಮ ಅಮ್ಮವರು ಕೂಡ ನಿನ್ನೆನೇ ಬಂದಿದ್ದರು. ಇಲ್ಲಿಂದ ನಮ್ಮೂರು ಕೇವಲ ಒಂದು 2 ಕಿಲೋಮೀಟ್ರು ಅಷ್ಟೇ ನಮ್ಮ ತವ್ರ ಮನೆ. ಆದರೆ ಇವತ್ತು ನಮ್ಮೂರಿಗೆ ಹೋಗೋದಿಲ್ಲ. ಯಾಕೆ ಅಂತ ಅಂದರೆ ಬೇರೆ ಊರಲ್ಲೂ ಕೂಡ ಇನ್ನೊಂದು ಊರಲ್ಲಿ ಹಬ್ಬ ಇದೆ, ನಾನು ಅದಕ್ಕೆ ಹೋಗಬೇಕು, ಅದಕ್ಕೋಸ್ಕರ.
ಎಕ್ಸಾಮ್ ಆತಾ? ಆ.
ಮಾತಾಡ್ಬೇಕು. ಎಕ್ಸಾಮ್ ಆಯ್ತಾ? ಮೊಬೈಲ್ ಇಸ್ಕೊಳ್ರೆ ಯಾರ್ದದು ಅಳ್ತವ. ಮೋಕ್ಷ, ಹೊಸ್ಮನ್ಗೆ ಏನ್ ತಂದ್ ಬಟ್ಟೆ ಯಾವ್ದು ತಂದೈತೆ?
ತಂದಿಲ್ಲ.
ಚಡ್ಡಿ ತಾಂಬ. ಆ ಮೋಕ್ಷ, ಹಂಗಾರ ರೇಷ್ಮೆ ಲಂಗ ತಗೊಳಲ್ಲ ನೀನು ಹೊಸ್ಮನೆಗೆ?
ಉಪ್ಪಿನಕಾಯಿ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇದ್ರಾಗೆ ಅಲ್ವಾ ರೂಪ ಅವತ್ತು ಕಿತ್ಕೊಡಕ್ ಬಂದಿದ್ದು?
ಹ್ಞೂ, ನಮಗ್ ಹಣ್ಣಾಯ್ತು ಅಂದ್ರೆ ಇಷ್ಟೇ
ತಗೊಂಡೋಗಿ ಹಾಕಿರ ಹಾಕ್ಬೇಕಪ್ಪ.
ಚಿತ್ರಾನ್ನಕ್ಕೆ ಬಲು ಒಳ್ಳೇದು.
ಈ ಕಲರ್ ಉಯ್ಬೇಕು ಕಣೆ ಅಕ್ಕ.
ಅಲ್ಲೊಂದು ಬಿದ್ದೈತಿ ನೋಡ್ರಿ, ಹಣ್ಣು ಬಿದ್ದೈತಿ.
ಕಾಣಿಸ್ತಾ ಇಲ್ಲ ಇದರಲ್ಲಿ.
ತುಂಬಾ ಯೆಲ್ಲೋ ಕಲರ್ ಆಗಿರೋದ್ರಲ್ಲಿ
ಎಲ್ಲಿ?
ಅಲ್ಲೈತಿ ನೋಡ್ರಿ ಹಣ್ಣು ಕೆಳಗೆ ಬಿದ್ದಿರೋದು.
ತಡಿ ತಡಿ, ನೋಡ, ನೀಟಾಗಿ ತೋರಿಸ್ತೀನಿ ತಡಿ.
ಬೇಕು.
ಈಗ ಉಯ್ಬೇಕಪ್ಪ.
ನಮಗ್ ಕೊಟ್ಟಿದ್ದು ಫುಲ್ಲು ಹಣ್ಣಾಗ್ಬಿಟ್ಟಿತ್ತು. ಈಗ ಕಿತ್ಕೊಂಡೋಗೆ
ಈಗ ಯಾರು ಈಗ ಉಯ್ಯೋ ಖಾರದ ಪುಡಿ ಎಲ್ಲ
ಒಂದ್ ಐದಾರು ಹಾಕಿದ್ವಿ, ಒಂದ್ ಬಾಟ್ಲ್ ಆಗುತ್ತೆ.
ಚೆನ್ನಾಗಾಗುತ್ತೆ ಉಪ್ಪಿನಕಾಯಿ ಅಂತ ಮಾತ್ರ.
ಅಯ್ಯೋ, ನಮ್ಮ ಅಮ್ಮ ಚೆನ್ನಾಗಿ.
ಹ್ಞೂ, ಚೆನ್ನಾಗಿರುತ್ತೆ ಕಣೆ.
ಅದೇ ನಮ್ಮ ಅಮ್ಮ ಹಣ್ಣಾಗಿರೋ ಕೊಟ್ಬಿಟ್ಟು.
ಗಮ್ಮಂತ ಆಯ್ತಾ?
ಇಲ್ಲ, ಚುಕ್ಕಿ ಕಿತ್ಬೇಕು ಈಗ.
ಅಲ್ಲೊಂದು ಫುಲ್ ಅಣ್ಣ ಆಯ್ತು ನೋಡು. ಮನೆ ಹತ್ರ ಪೂಜೆನೆಲ್ಲ ಮುಗಿಸಿ ಅವರು ಅವ್ರ ಅಪ್ಪಾಜಿಯವ್ರನ್ನ, ಅಂದರೆ ನಮ್ಮ ಅಕ್ಕನ ಮಗಳು ಮಾವರನ್ನ ಮುಚ್ಚಿರೋ ಹತ್ರ ಸಮಾಧಿನ ಕಟ್ಟಿಸಿದ್ದಾರೆ. ಸಮಾಧಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಎಲ್ಲರೂ ಕೂಡ ಬಂದ್ವಿ. ನಾವು ಬಂದವರು ಪೂಜೆನೂ ಮಾಡಿ ತಿಂಡಿನೂ ಮುಗಿಸಿ ಅದಾದಮೇಲೆ ನಾವಿಲ್ಲಿ ಬಂದ್ವಿ. ಇವ್ರ ತೋಟದಲ್ಲಿ ಒಂದು ಎಳ್ಳಿ ಗಿಡ ಇದೆ, ಅದರಲ್ಲಿ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಎಲ್ಲ ಆಗುತ್ತೆ ಅಂತ ನೋಡ್ಕೊಂಬಂದ್ವಿ. ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ ಅಂತ ಹೇಳಿ. ಇವಾಗ ಇಲ್ಲೂ ಕೂಡ ಪೂಜೆನ ಮಾಡ್ತಾಯಿದ್ದಾರೆ. ಇಷ್ಟೆಲ್ಲ ಆಗೋದ್ರೊಳಗೆ ಟೈಮ್ ಬಂದು 11 ಗಂಟೆ ಆಗಿದೆ. ಮಳೆ ಕೂಡ ಇವತ್ತು ಮೋಡ ತುಂಬ ಜಾಸ್ತಿ ಇದೆ. ರಾತ್ರಿ ಎಲ್ಲ ತುಂಬ ಮಳೆ ಬರ್ತಾಯಿತ್ತು. ಈಗಲೂ ಇನ್ನೇನು ಮಳೆ ಬರುತ್ತೇನೋ ಅನ್ನೋವಷ್ಟು ಮೋಡ ಆಗ್ತಾಯಿದೆ. ಅದರಿಂದ ಬೇಗ ಬೇಗ ಇಲ್ಲಿಂದ ಹಬ್ಬ ಮುಗಿಸ್ಕೊಂಡು ಇನ್ನೊಂದೂರಿಗೆ ಹೋಗೋಣ ಅಂತ ಹೇಳಿ ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ನೋಡಿದ್ರೆ ಎಲ್ಲ ಕಡೆನೂ ಕೂಡ ಈ ರೀತಿ ಸಮಾಧಿನ ಮಾಡೋದಿಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾವು ಸಮಾಧಿ ಕಟ್ಟಿಸ್ಬೇಕು ಅನ್ನೋರು ಮಾತ್ರ ಸಮಾಧಿನ ಕಟ್ಟಿಸ್ತಾರೆ, ಇಲ್ಲಾಂದರೆ ಹಾಗೇನೂ ಕೂಡ ಬಿಟ್ಟಿರ್ತಾರೆ. ಎಲ್ಲರೂ ಕಂಪಲ್ಸರಿ ಸಮಾಧಿ ಕಟ್ಟಿರ್ತಾರೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ಇಲ್ಲಿ ಸಮಾಧಿಗೆ ನೈವೇದ್ಯಕ್ಕೆ ಅಂತೇಳಿ ಹಣ್ಣುಗಳನ್ನ ಮತ್ತು ಕಡಲೆ ಹಿಟ್ಟು, ಜ್ಯೂಸು ಈ ರೀತಿ ಎಲ್ಲ ತೊಗೊಂಬಂದಿದ್ರು. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಹಂಚಿ ಫಲಹಾರ ಮತ್ತು ಜ್ಯೂಸ್ ಎಲ್ಲ ಕುಡಿದ್ವಿ. ಇನ್ನೇನು ಊಟಕ್ಕೂ ಕೂಡ ಟೈಮ್ ಆಗ್ತಾಯಿತ್ತು. ನಾನು ಇನ್ನೊಂದು ಊರಿಗೆ ಕೂಡ ಹೋಗಬೇಕಿತ್ತು, ಅದಕ್ಕೋಸ್ಕರ ಹೇಳಿ ಬೇಗ ಬೇಗ ಹೋಗೋಣ ಅಂತ ಹೇಳಿ ಇಲ್ಲಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೋಗಬೇಕಾದ್ರೆ ನಾವು ಎಳ್ಳಿಕಾಯಿನ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಎಳ್ಳಿಕಾಯಿನ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಎಲ್ಲ ಸೇರಿ ಎಳ್ಳಿಕಾಯಿ ಕೆಳಗೆ ಕೈಗೆ ಎಟ್ಕೋ ರೀತಿ ಇರ್ತಕ್ಕಂಥವು ಮಾತ್ರ ಕಿತ್ವಿ. ಮೇಲ್ಗಡೆ ಎಲ್ಲ ತುಂಬ ಜಾಸ್ತಿ ಇದ್ದು ಅವೆಲ್ಲ ಕೀಳೋದಕ್ಕೆ ಕಷ್ಟ ಇವಾಗ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟನ್ನು ಎಲ್ಲರೂ ತೊಗೊಂಡೋಗ್ತಾರೆ ಅಂತೇಳಿ ಎಳ್ಳಿಕಾಯಿನ ಕಿತ್ಕೊಂಡು ಹೋಗ್ತಾಯಿದ್ದೀವಿ. ಎಳ್ಳಿಕಾಯಿ ಚಿತ್ರಾನ್ನನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಉಪ್ಪಿನಕಾಯಿ ಅಂತೂ ಇದು ಗ್ಯಾಸ್ಟ್ರಿಕ್ಕಿಗೆ ಮತ್ತು ಪಿತ್ತ ಅಂತಾರಲ್ಲ, ಪಿತ್ತ ಆಗುತ್ತೆ ಅಂತ ಅದಕ್ಕೂ ಕೂಡ ತುಂಬ ಒಳ್ಳೆಯದು. ನಾವು ಇಲ್ಲಿಂದ ಎಲ್ಲ ಹೊರಟು ಹೋಗಿ ಅಷ್ಟರಲ್ಲಿ ಊಟಕ್ಕೆಲ್ಲ ರೆಡಿ ಮಾಡಿದರು. ನನ್ನ ತಮ್ಮನೂ ಕೂಡ ಬಂದಿದ್ದ. ಅಷ್ಟರಲ್ಲಿ ಎಲ್ಲರೂ ಕೂತು ಊಟನೂ ಕೂಡ ಮಾಡ್ತಾಯಿದ್ದೀವಿ. ಇನ್ನೇನು ಈ ಊರಿನ ಹಬ್ಬ ಮುಗೀತಾ ಬಂತು. ನಾವು ಕೂಡ ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಇನ್ನೊಂದು ಊರಿಗೆ, ಅಂದರೆ ನಮ್ಮ ಮನೆಯವ್ರ ಅತ್ತೆಯವ್ರ ಮನೆಗೆ ಹಬ್ಬಕ್ಕೆ ಹೋಗಬೇಕಿತ್ತು. ಅದಕ್ಕೋಸ್ಕರ ನಾವು ಮೊದಲನೇ ಪಂಕ್ತಿಲೇ ಊಟನೂ ಕೂಡ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇದರಲ್ಲಿ ಕೆಲಸ ಕೂಡ ಇದ್ದಿದ್ದರಿಂದ ನಮ್ಮ ಅಕ್ಕನ ಮಗಳು ಕೂತು ಮಾತಾಡೋದಕ್ಕೂ ಕೂಡ ಆಗಲಿಲ್ಲ, ಟೈಮೇ ಇಲ್ಲ ಅಂತ ಹೇಳ್ತಾ ಇದ್ಲು. ಇನ್ನೊಂದು ಸ್ವಲ್ಪ ಹೊತ್ತು ಇರಿ, ಇವತ್ತಿದ್ದು ಬೆಳಗ್ಗೆ ಹೋಗಿ ಅಂತ ಹೇಳಿ. ನಮಗೂ ಕೂಡ ಇನ್ನೊಂದು ಊರಲ್ಲಿ ಹಬ್ಬ ಇದ್ದಿದ್ದರಿಂದ ಉಳ್ಕೊಳೋದಕ್ಕೂ ಆಗಲಿಲ್ಲ. ಮತ್ತು ಸಾಯಂಕಾಲದವರೆಗೂ ಇರೋಣ ಅಂತ ಅಂದ್ಕೊಂಡ್ರು ಅದಕ್ಕೂ ಕೂಡ ಟೈಮ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ನಾನೊಬ್ಬಳು ಹೋಗ್ತಾ ಇರೋದು, ರೇಖಾ ಹೀಗೆ ಊರಿಗೆ ಹೋಗ್ತಾಳೆ, ಅಂದರೆ ತಿಪ್ಪೂರಿಗೆ. ನಾವು ಮಾತ್ರ ಮುಂದೆ ಬೇರೆ ಊರಿಗೆ ಹಬ್ಬಕ್ಕೆ ಹೋಗ್ತೀನಿ. ನಮ್ಮ ದೊಡ್ಡಕ್ಕನೂ ಕೂಡ ಹೊರಟಿದ್ಲು, ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ಹೊರಟ್ರಿ ಅಂತಲೂ ಕೂಡ ಹೇಳ್ತಾಯಿದ್ರು. ಇಲ್ಲ, ಇನ್ನೊಂದು ಸರಿ ಯಾವಾಗಲಾದರೂ ಸಿಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಈ ರೀತಿ ಹೆಣ್ಮಕ್ಳಿಗೆ ಎಷ್ಟು ಮಾತಾಡಿದ್ರು ಕೂಡ ಮಾತಾಡೋದಕ್ಕೆ ಟೈಮೇ ಸಾಕಾಗೋದಿಲ್ಲ ಅಂತಲೇ ಹೇಳ್ಬೋದು. ನಾವಿನ್ನೂ ಅಕ್ಕ ತಂಗಿದಿರು ಸೇರಿಕೊಂಡ್ರೆ ಕೇಳಬೇಕಾ? ನಾನು ಇಲ್ಲಿಂದ ಮುಂದಕ್ಕೆ ಇನ್ನೊಂದು ಹಬ್ಬಕ್ಕೆ ಹೋಗಬೇಕು ಅಂತೇಳಿ ಹೊರಟೆ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಂಗೆ ಸಾಗಿಸ್ತಾ ಇರಿ ಅಂತ ಹೇಳ್ತಾ ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡಿ. See you in the next vlog. Take care. Bye.